ಿಗೂ ಮತ್ತು ನಮ್ಮ ಮಠಕ್ಕೂ ಮೂರು ಮೂರು ನಾಲ್ಕು ತಲೆಮಾರುಗಳಿಂದ ಸಂಬಂಧ ಇದೆ ಅನ್ನೋದನ್ನು ಶಿಷ್ಯರಾದ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ ಈಗ ತಾನೇ ನೋಡಿದರೆ ನಮ್ಮ ಲಿಂಗೈಕ ಗುರುಗಳ ಕಾಲದಲ್ಲಿ ಚಿತ್ರದುರ್ಗದಲ್ಲಿ ತರಳುಬಾಳು ಹುಣ್ಣಿಮೆ ಮಹೋತ್ಸವ ನಡೆದಾಗ ಆಗಿನ ಮಹಾರಾಜರಾದಂಥ ಶ್ರೀ ಜಯಚಾಮರಾಜೇಂದ್ರ ಒಡೆಯವರು ಅಂದರೆ ಈಗಿನ ಮಹಾರಾಜರ ತಾತ ಅವರು ಅವರ ಕೈಯಿಂದ ನಮ್ಮ ಗುರುಗಳು ಬಸವಣ್ಣವರ ವಚನಗಳ ಇಂಗ್ಲೀಷ್ ಭಾಷಾಂತರದ ಪುಸ್ತಕವನ್ನು ಬಿಡುಗಡೆ ಮಾಡಿಸಿದರು ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳ್ತಾರೆ ಇತಿಹಾಸ ಚಕ್ರದಂತೆ ತಿರುಗತ್ತೆ ಅಂತ ಹೇಳಿ ಅದೇ ಮಹಾರಾಜರ ಮೊಮ್ಮಗರಾದಂಥ ಯದುವೀರ ಒಡೆಯರವರು ಕೃಷ್ಣದತ್ತ ಒಡೆಯರವರು ಈ ದಿನ ನಾವು ರೂಪಿಸಿದಂಥ ಬಸವಣ್ಣವರ ವಚನಗಳ ತಂತ್ರಾಂಶವನ್ನು ವೆಬ್ ಅಪ್ಲಿಕೇಶನನ್ನು ಬಿಡುಗಡೆ ಮಾಡಿರತಕ್ಕಂಥದ್ದು ನಮಗೆ ಭಾಳ ಸಂತೋಷವನ್ನು ಉಂಟು ಮಾಡಿದೆ ಹಿಂದಿನ ಜಯ ಜಾಮ್ರ ಒಡೆಯವರ ತಂದೆ ಏನಿದ್ದರು ಅವರ ಕಾಲದಲ್ಲಿ ನಡೆದಂತಹ ಅವರನ್ನು ಅವರನ್ನು ಮತ್ತು ಮುಮ್ಮಡಿ ಕೃಷ್ಣ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರ ಆಪ್ತ ವಲಯದಲ್ಲಿ ನಮ್ಮ ಮಠದ ಶಿಷ್ಯರು ಅವರ ಆಪ್ತ ವಲಯದಲ್ಲಿ ಇದ್ದರು ಅನ್ನೋದು ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ ಒಮ್ಮೆ ಎರಡನೇ ಮಹಾಯುದ್ಧದ ಕಾಲದಲ್ಲಿ ಹಾಲೆಂಡಿಗೆ ಹೋಗಿರ್ತಾರೆ ತಮ್ಮ ಜಯ ಚಾ ಚಾಮರಾಜ ಒಡೆಯರವರು ಅವರು ಅಂದರೆ ಅವರು ಹೋಗಿರ್ತಾರೆ ಅವರ ಆಪ್ತ ವಲಯದಲ್ಲಿದ್ದಂಥ ನಮ್ಮ ಮಠದ ಶಿಷ್ಯರು ಬಸಲಿಂಗಪ್ಪನವರು ಗುರುಕಾರ್ ಬಸಲಿಂಗಪ್ಪನವರು ಅಂತ ಹೇಳಿ ಹಾಲೆಂಡಿಗೆ ಹೋದಾಗ ಯುದ್ಧ ಆಗಿರುತ್ತೆ ಆಗ ಒಂದು ಪತ್ರವನ್ನು ಬರೀತಾರೆ ಅವರು ನಮ್ಮ ಮಠಕ್ಕೆ ಆಗ ನಮ್ಮ ಗುರು ಪಿತಾಮರಾದಂಥ ಗುರುಶಾಂತರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಅವರಿಗೆ ಪತ್ರ ಬರೀತಾರೆ ಈಗ ವಿಶ್ವಾದ್ಯಂತ ಯುದ್ಧ ಶುರುವಾಗಿಬಿಟ್ಟಿದೆ ಭೀಕರವಾಗಿದೆ ನಾವು ವಾಪಸ್ ಬ ಭಾರತಕ್ಕೆ ಬರಲಿಕ್ಕೆ ಆಗುತ್ತೋ ಇಲ್ಲೋ ಅನ್ನುವ ಅನುಮಾನ ಇದೆ ಆ ಕಾರಣಕ್ಕಾಗಿ ಅಕಸ್ಮಾತ್ ದುರದೃಷ್ಟವು ಏನಾದರೂ ನಾವು ಮರಣ ನಾನು ಮರಣ ಹೊಂದಿದರೆ ನನ್ನ ಸಮಸ್ತ ಆಸ್ತಿಯಲ್ಲೂ ಸಹ ತರಳು ಬಾಳು ಮಠಕ್ಕೆ ಸಲ್ಲತಕ್ಕದ್ದು ಅಂತ ಒಂದು ಪತ್ರ ಬರೆದದ್ದು ನಮ್ಮ ಹತ್ರ ಇದೆ ಬಸವಲಿಂಗಪ್ಪನವರ ಮಕ್ಕಳಾದಂಥ ಮೈಸೂರು ಬಸವಯ್ಯನವರು ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಭಾಳ ಹೋರಾಟ ಮಾಡಿ ಅವರು ಜನರಿಗೆ ಶಿಕ್ಷಣ ಎಲ್ಲ ಜನಾಂಗದವ್ರಿಗೂ ಸಿಗೋ ಹಾಗೆ ಎಲ್ಲ ವರ್ಗದವರಿಗೂ ಸಿಗೋ ಹಾಗೆ ಮಾಡಿದಂತಹ ಪುಣ್ಯಾತ್ಮರವರು ಕೃಷ್ಣರಾಜ ಒಡೆ ಅವರ ಕಾಲದಲ್ಲಿ ಒಂದು ಘಟನೆ ಘಟಿಸುತ್ತೆ ನೀವು ಬೆಂಗಳೂರಿಗೆ ಹೋಗ್ತೀರಲ್ಲ ಮೇಕ್ರೆ ಸರ್ಕಲ್ ಅಂತ ನೋಡಿದ್ದೀರಾ ಮೇಕ್ರೆ ಸರ್ಕಲ್ ಮೇಕ್ರೇನರು ಒಬ್ಬರು ಅವರು ಒಬ್ಬ ವಾಣಿಜ್ಯೋದ್ಯಮಿ ಆಗಿನ ಕಾಲದಲ್ಲಿ ಆ ಸರ್ಕಲ್ಲಿಗೆ ಬರುವಾಗ ವಾಣಿಜ್ಯ ಇವನ್ನ ಆಹಾರ ಸ ಸಾಮಗ್ರಿಗಳನ್ನು ಗಾಡಿಯಲ್ಲಿ ರೈತರು ಹಳ್ಳಿಯಿಂದ ತೆಗೆದುಕೊಂಡು ಬರುವಾಗ ಗಾಡಿಯಲ್ಲಿ ಅದು ಭಾಳ ಎತ್ತರವಾಗಿತ್ತು ಅಲ್ಲಿ ಮುಗ್ಗರಿಸಿ ಇದ್ದು ಕಾಲು ಇದ್ದು ಎತ್ತುಗಳು ಅದನ್ನು ಗಮನಿಸಿದ ಮೇಕ್ರಿ ಅದನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಆ ಎತ್ತರದ ಜಾಗವನ್ನು ಸಮತಟ್ಟಾಗಿ ಮಾಡಿ ಯಾವ ಎತ್ತುಗಳು ಬೀಳದ ಹಾಗೆ ಮಾಡ್ತವೆ ಮಾಡ್ತಾರೆ ಅವರು ಮೇಕ್ರಿ ಮೇಕ್ರೆಯವರು ಈ ವಿಷಯ ಮಹಾರಾಜರೇ ಗೊತ್ತಾಗತ್ತೆ ಗೊತ್ತಾದ ತಕ್ಷಣವೇ ಆ ಮೇಕ್ರಿಯವನ್ನು ಅರಮನೆ ಕರೆಸಿ ಏನಪ್ಪ ನಾನು ಪ್ರಜೆಗಳ ಹಿತಕ್ಕಾಗಿ ಮಾಡಬೇಕಾದ ಕಾರ್ಯವನ್ನು ನೀನು ಮಾಡಿದೀಯಲ್ಲ ಅದು ಏನು ಖರ್ಚು ಬಂದಿದೆಯೋ ನಾನು ಕೊಡ್ತೀನಿ ತಗೋ ಅಂತ ಹೇಳ್ತಾರೆ ಮೇಕ್ರಿ ಒಪ್ಪಲ್ಲ ಆದರೂ ಸಹ ಅರಮನೆಗೆ ಕರೆಸಿ ಅದು ಏನು ಖರ್ಚಾಗಿದೆಯೋ ಆ ಆ ರಸ್ತೆಯನ್ನು ದಿಬ್ಬವನ್ನು ಸರಿಪಡಿಸಿ ಸುಗಮವಾಗಿ ಮಾಡಲಿಕ್ಕೆ ಅದೆಲ್ಲ ಖರ್ಚನ್ನು ಅರಮನೆಯಿಂದ ಭರಿಸಿ ಅವರಿಗೆ ಸನ್ಮಾನ ಮಾಡ್ತಾರೆ ಈಗ ನಿಮ್ಮ ಬಿಲ್ಗಳು ಸರ್ಕಾರದ ಅಷ್ಟು ಸುಲಭವಾಗಿ ಅವರೇನು ಕೇಳಿದ್ದಿಲ್ಲ ಮೇಕ್ರಿ ಈಗ ಗುತ್ತಿಗೆದಾರರು ಮಾಡಿದ್ರು ಸರ್ಕಾರದ್ದ ಬಿಲ್ಲುಗಳು ಸರಳವಾಗಿ ಮಂಜೂರಾಗಲ್ಲ ಆಗಿನ ರಾಜಪ್ರಭುತ್ವ ಹೇಗಿತ್ತು ಈಗಿನ ಪ್ರಜಾಪ್ರಭುತ್ವ ಹೇಗಿದೆ ಯೋಚನೆ ಮಾಡಿ ಸ್ವಾತಂತ್ರ್ಯ ಬಂದ ಮೇಲೆ ಮೊಟ್ಟ ಮೊದಲಿಗೆ ಮೈಸೂರು ಸಂಸ್ಥಾನವನ್ನು ದೇಶಕ್ಕೆ ಭಾರತ ಮಾತೆಗೆ ಒಪ್ಪಿಸಿದವರು ಅಂತ ಹೇಳಿದರೆ ತಮ್ಮ ಮುತ್ತಾತ ಕೃಷ್ಣರಾಜ ಒಡೆಯರವರು ಜಯಚಾಮರಾಜ ಇಲ್ಲ ಅವರಿಗಿಂತ ಹಿಂದೆ ನಲವತ್ತೇಳರಲ್ಲಿ ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಲವತ್ತೇಳ ಜಯಚಾಮರಾಜನ ಒಡೆಯರು ಮೊಟ್ಟ ಮೊದಲು ಒಪ್ಪಿಸಿದವರು ಅವರು ನೀವು ಒಡ ಹುಟ್ಟಿದವರೇ ಒಂದು ಒಂದು ಅರ್ಧ ಇಂಚು ಅರ್ಧ ಏನು ಇಪ್ಪ ಹತ್ತು ಗುಂಟೆನೋ ಇಪ್ಪತ್ತು ಗುಂಟೆನೋ ನೀವು ಬಿಟ್ಕೊಡಲ್ಲ ನಿಮ್ಮ ಅಣ್ಣಗೋ ತಮ್ಮಗೋ ಇಡೀ ರಾಜ್ಯವನ್ನು ಆಳ್ತಾ ಇದ್ದಂಥ ಮಹಾರಾಜರು ಬಿಟ್ಕೊಟ್ರು ದೇಶಕ್ಕೆ ಅಂದರೆ ಎಂಥ ಹೆಗ್ಗಳಿಕೆ ನಮ್ಮ ಕರ್ನಾಟಕದ್ದು ಯಾವುದಲ್ಲೋ ಆದರೂ ಈ ರಾಜ ಮನೆತನದ ಬಗ್ಗೆ ಏನು ಗೌರವ ಇಟ್ಕೊಳ್ಬೇಕಾಗಿತ್ತೋ ಆ ಗೌರವ ಪ್ರಜಾಪ್ರಭುತ್ವ ಕಾಲದಲ್ಲಿ ನ ಆಳ್ತಕ್ಕಂಥ ಪ್ರಜೆಗಳ ಪ್ರತಿನಿಧಿಗಳು ಇಟ್ಕೊಂಡು ಇಲ್ಲದೆ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ ಅಂತ ಹೇಳಕ್ಕೆ ಬಯಸ್ತೀವಿ ನೀವು ಹೇಗೆ ಗ್ರಹಿಸ್ತೀರಿ ಅನ್ನೋ ಮಾಧ್ಯಮದವರು ನಮಗೆ ಅನಿಸಿದ್ದು ಹೇಳ್ಬಿಡ್ತೀವಿ ಅಂತರಂಗದಲ್ಲಿ ಪ್ರಜಾಪ್ರಭುತ್ವ ಅಲ್ಲಿ ಏನಿಗೆ ಇಂಗ್ಲೆಂಡ್ನಲ್ಲಿದೆ ಈಗಲೂ ಅಲ್ಲಿ ರಾಜ ರಾಣಿಯರು ಇದ್ದಾರೆ ಪ್ರಜಾಪ್ರಭುತ್ವವೇ ಇದೆ ಬಟ್ ಹೆಡ್ ಆಫ್ ದಿ ಸ್ಟೇಟ್ ಈಸ್ ಕಿಂಗ್ ಆರ್ ಕ್ವೀನ್ ನಮ್ಮ ಅಂತರಂಗದಲ್ಲಿ ಹನುಮಕ್ಕನವರು ಇಲ್ಲಿ ಇದ್ದಾರೆ ನಮ್ಮ ಅಂತರಂಗದಲ್ಲಿ ಮಾತು ಹೇಳ್ಬಿಡ್ತೀವಿ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಬೋದು ಏನು ಮಾಡ್ಬೋದು ನಮ್ಮ ಅಂತರಂಗದಲ್ಲಿರೋದು ಅಲ್ಲಿ ಹೇಗೆ ಈಗಲೂ ಪ್ರಜಾಪ್ರಭುತ್ವ ಇದ್ದರೂ ಸಹ ರಾಜ ರಾಣಿಯರನ್ನು ಹೆಡ್ ಆಫ್ ದಿ ಸ್ಟೇಟ್ ಮಾಡಿಕೊಂಡಿದ್ದಾರೋ ಹಾಗೆ ಶುದ್ಧಾಂತಕರಣದಿಂದ ಆಗಿನ ರಾಜ ಮಹಾರಾಜರುಗಳು ಭಾರತ ಸ್ವತಂತ್ರಗೊಂಡ ಮೇಲೆ ತಮ್ಮ ರಾ ತಮ್ಮ ರಾಜ್ಯವನ್ನು ತಮ್ಮ ಆಸ್ತಿಯನ್ನು ಎಲ್ಲ ಸಂಪತ್ತನ್ನು ಬಿಟ್ಟುಕೊಟ್ರಲ್ಲ ಆ ರಾಜ ಮನತನದವರನ್ನೇ ಗವರ್ನರಾಗಿ ಆಯಾ ರಾಜ್ಯದ ಆಗಿ ಮಾಡಿಕೊಂಡಿದ್ದರೆ ತುಂಬ ನಮಗೆ ಹೆಮ್ಮೆ ಅನ್ನಿಸ್ತಾ ಇತ್ತು ನಿಜವಾಗಿ ನಾವು ಅಂತರಂಗದಿಂದ ಹೇಳ್ತಾ ಇದ್ದೀವಿ ಪ್ರಜಾಪ್ರಭುತ್ವದಲ್ಲಿ ನೀವು ಆ ಸ್ಥಾನವನ್ನು ಗವರ್ನರ್ ಸ್ಥಾನವನ್ನು ರಾಜಕೀಯಕ್ಕೆ ಬಳಿ ದುರ್ ದುರ್ಬಳಕೆ ಮಾಡಿಕೊಳ್ತಾ ಇದ್ದೀರಿ ಆಯಾಯ ಪಕ್ಷದವರು ಆಯಾಯ ಪಕ್ಷದ ಕೇಂದ್ರ ಸರ್ಕಾರದಲ್ಲಿ ಯಾವ ಸರ್ಕಾರ ಇರುತ್ತೋ ಆ ಸರ್ಕಾರದ ಪಕ್ಷದವರೇ ಗವರ್ನರ್ ಆಗ್ತಾ ಇದ್ದಾರೆ ಅದು ರಾಜಕೀಯ ದುರ್ಬಳಕೆ ಅದು ಕೊನೆ ಪಕ್ಷ ಅವರಿಗೆ ಗೌರವ ಕೊಡ್ಬೋದಾಗಿತ್ತು ವಿ ಪರ್ಸ್ ಅಂತ ತಂದು ಏನು ಅವ್ರನ್ನ ಅವ್ರಿಗೆ ಎಷ್ಟು ಗೋಳ್ ಹೊಯ್ಕೊಳ್ತಾ ಇದ್ದೀರಿ ಅಂತ ಹೇಳಿದರೆ ಪತ್ರಿಕೆಗಳ ಆ ಸುದ್ದಿ ಬಂದಾಗಲಲ್ಲಿ ನಮಗೆ ಭಾಳ ಇದೆ ಏನು ಮಾಡ್ಬೋದಾಗಿತ್ತು ಭಾಳ ರಾಜ್ಯರು ಇದ್ದರು ಅಂತ ಹೇಳಿದರೆ ಸರದಿ ಪ್ರಕಾರ ಅವ್ನು ಮಾಡ್ಬೋದಾಗಿತ್ತು ಮೈಸೂರು ಸಂಸ್ಥಾನದಲ್ಲಿ ಒಬ್ಬರೇ ಇದ್ದದ್ದು ಇನ್ನು ಆಂಧ್ರದಲ್ಲೋ ಸೊಲ್ಲಾಪ್ ಇನ್ನು ಮಹಾರಾಷ್ಟ್ರದಲ್ಲೋ ಅನೇಕ ರಾಜ್ಯಗಳು ಇದ್ದರು ಅಂತ ಹೇಳಿದರೆ ಅವ್ರು ಯಾವ ಪ್ರೀವಿ ನೀವು ಕೂಡ ಅವಶ್ಯಕತೆ ಇದ್ದಿಲ್ಲ ಅವ್ರನ್ನ ಒಂದು ಗೌರವಿತ ಸ್ಥಾನವನ್ನಾಗಿ ಅವರನ್ನು ಗವರ್ನರಾಗಿ ರಾಜ್ಯಪಾಲರಾಗಿ ಮಾಡಿದ್ರೆ ಈ ಕೊಳಕು ರಾಜಕೀಯ ನಮ್ಮ ದೇಶದಲ್ಲಿ ನಡೀತಾ ಇದೆಯಲ್ಲ ಇದು ತಪ್ತಿತ್ತು ಅಂತ ನಮಗನಿಸ್ತಕ್ಕಂಥ ಮಹಾರಾಜರ ಕಾಲದಲ್ಲಿ ಇನ್ನೊಂದೇನಿತ್ತು ಕಾನೂನು ಅಂದರೆ ಮೈಸೂರು ಬಸವ ಇವರು ನಮ್ಮಲ್ಲಿ ಇಬ್ರಾಹಿ ಇದು ಜಗಳೂರಲ್ಲಿ ಇಮಾಮ್ ಅಂತ ಇದ್ರು ಅವರು ದಾಖಲಿಸಿದ್ದಾರೆ ಯಾರು ಆವಾಗ ಪ್ರಜಾಪ್ರತಿನಿಧಿ ಸಭೆ ಅಂತ ಇತ್ತು ಪೀಪಲ್ ರೆಪ್ರೆಸೆಂಟೇಟಿವ್ಸ್ ಇದ್ದರು ಅವರು ಇಲ್ಲಿ ಸರಿಯಾಗಿ ಅವರು ಹೇಗಿದ್ರು ಅಂತ ಹೇಳಿದರೆ ಅಕಸ್ಮಾತ್ ಅವರು ವಿಧಿವಶರಾದರೆ ಪ್ರಜಾಪ್ರತಿನಿಧಿಗಳು ವಿಧಿವಶರಾದರೆ ಅವ್ರದ್ದು ಆಯ್ಕೆ ಆಗ್ತಾ ಇತ್ತು ಅವರು ಯಾರಾದರೂ ಕಾಲವಾದರೆ ಹೇ ಎರಡನೇ ಆ ಚುನಾವಣೆ ನಡೆದಾಗ ಯಾರು ಎರಡನೇ ಸ್ಥಾನದಲ್ಲಿದ್ದರೂ ಅವರನ್ನು ಪ್ರತಿನಿಧಿಗಳನ್ನಾಗಿ ಅವ್ರು ಆಯ್ಕೆ ಮಾಡ್ತಿದ್ರು ಮರು ಚುನಾವಣೆ ಮಾಡ್ತಿರಲಿಲ್ಲ ಹಾಗೆ ಈಗಲೂ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಯಾರಾದರೂ ಶಾಸಕರು ಮರಣ ಹೊಂದಿದರೆ ಎರಡನೇ ಸ್ಥಾನದಲ್ಲಿ ಯಾರಿರ್ತಾರೋ ಅವರನ್ನು ಶಾಸಕರನ್ನಾಗಿ ಮಾಡಿ ಯಾವುದೇ ಮರು ಚುನಾವಣೆ ಮಾಡಬಾರದು ಅನ್ನೋದು ನಮ್ಮ ಒತ್ತಾಸೆ ಎಲ್ಲ ಚುನಾವಣೆಗಳು ಇಡೀ ವರ್ಷ ತುಂಬ ಬರೀ ಚುನಾವಣೆಗಳೇ ಆಗ್ತಾ ಇದೆ ಹೊರತು ದೇಶದ ರಾಜ್ಯದ ಜನತೆಯ ಬಗ್ಗೆ ಕಾಳಜಿ ಇಟ್ಟುಕೊಂಡು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ ಇದು ನಾವು ರಾಜಕೀಯ ಭಾಷಣ ಮಾಡ್ತಾ ಇಲ್ಲ ಇವತ್ತಿನ ರಾಜಕೀಯ ವಿಷ ವಿಷವರ್ತುಲವನ್ನು ನೋಡಿ ನಾವು ಈ ಮಾತನ್ನು ಆಡ್ತಾ ಇದ್ದೀವಿ ಈಗಲೂ ಈ ಮಹಾರಾಜರ ಮನೆತನದವರಿಗೆ ಅರಮನೆಯಲ್ಲಿ ಎಷ್ಟು ಗೋಳು ಹಾಕಿಕೊಳ್ಳುತ್ತಾ ಇದ್ದಾರೆ ಅಂತ ಹೇಳಿದರೆ ಅದನ್ನು ನಾವು ಸಾಮಾನ್ಯ ನಾವು ಯಾವ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡಲ್ಲ ಆದರೆ ಉದಾರವಾಗಿ ದೇಶಕ್ಕೆ ಬಿಟ್ಟುಕೊಟ್ಟಂಥ ಮೊದಲನೇ ಮಹಾರಾಜರು ಕರ್ನ ಮೈಸೂರು ಮಹಾರಾಜರು ಹಾಗೆ ಹೈದರಾಬಾದಿನ ನಿಜಾಮ್ರ ಬಿಟ್ಕೊಡ್ಲಿಲ್ಲ ನಿಮಗೆ ಗೊತ್ತಿದೆಯಲ್ಲೋ ಬಿಟ್ಕೊಡ್ಲಿಲ್ಲ ಅವರು ಆಗ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಏನು ಮಾಡಬೇಕಾಯಿತು ಸಿಪಾಯಿಗಳನ್ನಲ್ಲಿ ಕಳಿಸ್ಬೇಕಾಯ್ತು ಬಲವಂತವಾಗಿ ವಶಪಡಿಸ್ಕೋಬೇಕಾಯಿತು ಈ ಹಿನ್ನೆಲೆಯಲ್ಲಿ ಎಷ್ಟು ಗೌರವಾನ್ವಿತ ವ್ಯಕ್ತಿಗಳಾಗಿ ಉದಾರವಾಗಿ ಇಡೀ ಸಂಪತ್ತು ಮೈಸೂರು ಸಂಸ್ಥಾನದ ಸಂಪತ್ತನ್ನು ಏನು ಧಾರಾಳವಾಗಿ ಬಿಟ್ಟುಕೊಟ್ರು ಅವರೆಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಅವರ ವಾನುವಂಶಿಕವಾಗಿ ಬಂದಂಥ ಕೆಲವು ಅರಮನೆ ಸಂಪತ್ತು ಸಂಪತ್ತೇನಿದೆ ಅದರ ಬಗ್ಗೆ ಕೋರ್ಟ್ನಲ್ಲಿ ನಮ್ಮ ಸರ್ಕಾರಗಳು ಕೇಸ್ಗಳನ್ನು ದಾಖಲೆ ಮಾಡಿಸ್ತಾರೆ ಗೋಳು ಹಾಕುತ್ತಾರೆ ಅಂದರೆ ನಾವು ಈ ಇಲ್ಲಿ ಬಲವಾಗಿ ಅದನ್ನು ಖಂಡಿಸ್ಲಿಕ್ಕೆ ಬಯಸ್ತೀವಿ ಕೂತ್ ಮಾತಾಡಿ ನೀವು ರಾಜ್ಯಭಾರ ಮಾಡಲಿಕ್ಕೆ ಅವಕಾಶ ಮಾಡ್ಕೊಳ್ತಾರೋ ಅರಸೊತ್ತಿಗೆ ಅರಮನೆಯ ಈ ಮಹಾರಾಜರುಗಳು ಕೂತ್ ಮಾತಾಡಿ ಯಾಕೆ ನ್ಯಾಯಾಲಯಕ್ಕೆ ಹೋಗ್ತೀರಿ ಕೂತು ಮಾತಾಡಿಕೊಂಡು ಅವರೇನರ ಆಳ್ವಿಕೆ ಇದ್ದಿದ್ದರೆ ನೀವೆಲ್ಲಿರ್ತಿದ್ರಿ ತಿಳ್ಕೊಳ್ಳಿ ಅವರ ಆಳ್ವಿಕೆ ಇದ್ದರೆ ಮಹಾರಾಜರ ಆಳ್ವಿಕೆನೇ ಮುಂದುವರೆದಿದ್ದರೆ ಇವತ್ತು ಯಾರ್ಯಾರು ಕೋರ್ಟಿಗೆ ಹೋಗಿದ್ರು ಅವರ ವಿರುದ್ಧವಾಗಿ ಎಲ್ಲಿರ್ತಾ ಇದ್ದ್ರಿ ನೀವು ಯೋಚನೆ ಮಾಡಿ ಈ ಹಿನ್ನೆಲೆಯಲ್ಲಿ ಅವೇನೇನು ಕೇಸುಗಳಿವೆ ಮಹಾರಾಜರ ಅಥವಾ ಮಹಾರಾಣಿಯರ ವಿರುದ್ಧವಾಗಿ ಆ ಎಲ್ಲ ಕೇಸುಗಳನ್ನು ರಾಜ್ಯ ಸರ್ಕಾರದ ಆಡಳಿತ ಚುಕ್ಕಾಣಿ ಹಿಡಿದಿರೋರು ಅದನ್ನು ವಾಪಸ್ ತಗೊಳ್ಬೇಕು ಅಷ್ಟೇ ಅಲ್ಲ ಅವ್ರ ಜೊತೆ ಕೂತು ಮಾತಾಡಬೇಕು ಅವರು ಈ ರಾಜ್ಯ ಆಳಿದವರು ಆ ಸಂತತಿಯನ್ನು ಗೌರವಿಸಬೇಕು ಅವ್ರನ್ನ ಗೋಳ ಹೈಕೋಬಾರದು ಇದನ್ನು ನೀವೆಲ್ಲ ಈ ರಾಜ್ಯದ ಎಲ್ಲ ಪ್ರಜೆಗಳು ಇದನ್ನು ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಸರ್ಕಾರಕ್ಕೆ ನೀವು ಒತ್ತಾಯಿಸಬೇಕು ಅಂತ ನಾವು ಬಯಸ್ತೀವಿ ಪ್ರ ಈ ಹುಣ್ಣಿಮೆ ಮಹೋತ್ಸವ ನಮಗೆ ಭಾಳ ಅಯ್ಯೋ ಅನಿಸ್ಬಿಡುತ್ತೆ ತುಂಬ ಅಯ್ಯೋ ಅನಿಸ್ತಾ ಇದೆ ನಾವು ಬಹಿರಂಗವಾಗಿ ಅನೇಕ ಆಪ್ತ ವ್ಯಕ್ತಿಗಳು ಹೇಳ್ತಾ ಇದ್ವಿ ನಾವು ಬಹಿರಂಗವಾಗಿ ಹೇಳ್ತಿರಲಿಲ್ಲ ಆದರೆ ಇದೊಂದು ನಮಗೆ ಪ್ರಪಂಚದ ಎಲ್ಲ ನೋಡಿದ್ದೀವಿ ಅಮೇರಿಕ ನೋಡಿದ್ದೀವಿ ಇಂಗ್ಲೆಂಡ್ ನೋಡಿದ್ದೀವಿ ಕೆನಡಾ ನೋಡಿದ್ದೀವಿ ಯುರೋಪ್ ಎಲ್ಲ ನೋಡಿದ್ದೀವಿ ಅಲ್ಲಿರ್ತಕ್ಕಂಥ ರಾಜಕೀಯ ಸನ್ನಿವೇಶಗಳ ಹಿನ್ನೆಲೆಯೇ ಬೇರೆ ಇಲ್ಲಿರೋದೇ ಬೇರೆ ನಮ್ಮ ನಿಜವಾಗಿಯೂ ಮಹಾರಾಜರು ಅವ್ರನ್ನ ಎಂ ಪಿಗಳು ಅಂತ ನಾವು ಕರೆಯೋದಕ್ಕಿಂತ ಈಗಲೂ ಮಹಾರಾಜರೇ ಅಂತೆಲ್ಲ ಅವ್ರನ್ನ ಗೌರವಿಸ್ಲಿಕ್ಕೆ ಬಯಸ್ತಾರೆ ಒಂದು ರೋಚಕವಾದ ಕಥಾ ಇದು ಘಟನೆ ಇದೆ ಈ ಮಹಾರಾಜರಿಗೆ ಇಲ್ಲೋ ಭಾಳ ರೋಚಕವಾದ ಘಟನೆ ಏನದು ಅಂದರೆ ಜಯ ಚಾಮರಾಜ ಒಡೆಯರು ಇವ್ರ ತಾತ ಬೇರೆ ದೇಶಕ್ಕೆ ಹೋಗ್ತಾಯಿದ್ರು ಅವರು ಹೋಗುವಾಗ ಜೊತೆಗೆ ಒಂದು ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಂಡು ಹೋಗ್ತಿದ್ರು ಇದಕ್ಕೆ ಗೊತ್ತಿದೆಯಲ್ಲ ನಿಮಗೆ ಗೊತ್ತಿದೆಯಲ್ಲ ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಂಡು ಹೋಗ್ತಾಯಿದ್ರು ಪೂಜಾ ಪೆಟ್ಟಿಗೆಯನ್ನು ಪಕ್ಕದಲ್ಲಿರೋ ಸೀಟಿಗೆ ಖಾಲಿ ಸೀಟ್ ಅಲ್ಲ ಆ ಪೂಜಾ ದೇವರ ಪೂಜಾ ಪೆಟ್ಟಿಗೆಯನ್ನು ಇಟ್ಕೊಳ್ಳಿಕ್ಕೆ ಅವರು ಖರೀದಿ ಮಾಡ್ತಿದ್ರು ಟಿಕೆಟನ್ನು ಅದ್ರ ಮೇಲೆ ಇಡ್ತಿದ್ರು ಎರಡನೇ ಸೀಟ್ನಲ್ಲಿ ಏರ್ ಹೋಸ್ಲೇಸು ಅಲ್ಲೇನು ವಿಮಾನದಲ್ಲಿ ಕೂತಿದ್ರು ಎಲ್ಲ ಕೌಂಟ್ ಮಾಡಿದರು ಒಬ್ಬ ಕೊರತೆ ಬೀಳ್ತಿದ್ದಾನೆ ಅದಕ್ಕೆ ಅನೌನ್ಸ್ ಮಾಡಿಸಿದರು ದಿಸ್ ಈಸ್ ದಿ ಲಾ ಫೈನ್ ಲಾಸ್ಟ್ ಕಾಲ್ ಫಾರ್ ಮಿಸ್ಟರ್ ಪೂಜಾ ಪೆಟ್ಟಿಗೆ ಭಾಳ ನಗು ಬರುತ್ತೆ ಬಟ್ ನಡೆದ ಘಟನೆ ಇದು ದಿಸ್ ಇಸ್ ದಿ ಫೈನಲ್ ಕಾಲ್ ಫಾರ್ ಮಿಸ್ಟ್ರ್ ಪೂಜಾ ಪೆಟ್ಟಿಗೆ ಅಂತಂದು ಅವ್ರಿಗೆ ಪೂಜಾ ಪೆಟ್ಟಿಗೆ ಅಂದರೆ ಗೊತ್ತಿಲ್ಲ ಅವರಿಗೆ ಅವ್ರ ವ್ಯಕ್ತಿ ಅಲ್ಲ ಅದು ದೇವರ ಪೂಜೆ ಸಾಮಗ್ರಿ ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ ದಿಸ್ ದಿ ಫೈನಲ್ ಕಾಲ್ ಅಂತ ಹೇಳಿ ಅನೌನ್ಸ್ ಮಾಡ್ತಾ ಇದ್ರು ಅಂತ ಮಾಡಿದ್ರು ಅನ್ನೋದನ್ನು ಕೇಳಿದೀವಿ ಅದು ಎಲ್ಲಿ ಓದಿದ್ಯೋ ಗೊತ್ತಿಲ್ಲ ನಮ್ಮ ನಮಗೂ ಓದಿದ ನೆನಪಿನಿಂದ ಹೇಳ್ತಾ ಇದ್ದೀವಿ ಎಲ್ಲಿ ರೆಫರೆನ್ಸ್ ಇದೆಯೋ ಮಹಾರಾಜರ ಜೊತೆಗೆ ಆಮೇಲೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ ನೋಡಿ ಎಷ್ಟು ಶ್ರದ್ಧಾ ಭಕ್ತಿ ಇತ್ತು ನಮ್ಮೊಂದಿಗೆ ನಡೆದಂಥ ಘಟನೆ ಒಂದು ಹೇಳ್ತೀವಿ ಮೊದಲು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದ್ದಿಲ್ಲ ಅದು ಮುಂಬೈ ಏರ್ಪೋರ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟು ನಾವು ಇಲ್ಲಿ ನಮಗೆ ಸಹಾಯ ಮಾಡಿದವರು ಪ್ರದೇಶಕ್ಕೆ ಓದಕ್ಕೆ ಸಹ ಓದಲಿಕ್ಕೆ ಸಹಾಯ ಮಾಡಿದವರು ಇಲ್ಲಿ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಪದ್ಮಶ್ರೀ ಬೆತೀನಾ ಶಾರದಾ ಬಾಯ್ಮರ್ ಅವರು ಇವರನ್ನು ಇವರನ್ನು ನಾವು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ಲಿಕ್ಕೆ ಬಯಸ್ತೇವೆ ಬಹಳ ಜನ ವಿದ್ರೋಹಿಗಳು ನಾವು ಸ್ಕಾಲರ್ಶಿಪ್ ತೊಗೊಂಡು ಓದಿಲ್ಲ ಗುರುಗಳು ಅಲ್ಲಿರ್ತಕ್ಕಂಥ ಶಿಷ್ಯರಿಂದ ಪ್ರದೇಶದಲ್ಲಿರ್ತಕ್ಕಂಥ ಶಿಷ್ಯರಿಂದ ದುಡ್ಡು ಕೊಡಿಸಿದ್ರು ಹಣ ಕೊಡಿಸಿದ್ರು ಆಗ ಓದಿದ್ದೆ ಹೊತ್ತು ಈಗಿನ ಗುರುಗಳು ಸುಳ್ಳು ಹೇಳ್ತಾ ಇದ್ದಾರೆ ಸ್ಕಾಲರ್ಶಿಪ್ನಿಂದ ಓದಿಲ್ಲ ಅವರು ಅಂತ ಆಪಾದನೆ ಮಾಡಿದ್ರಲ್ಲ ಕೆಲವರು ಇಲ್ಲಿದ್ದಾರೆ ಸಾಕ್ಷಿ ಕೇಳಿ ಇವರು ವಿ ಎನ್ ಎಲ್ ಇದ್ದವರು ಈಗ ಭಾರತದ ಪ್ರಜೆಗಳಾಗಿದ್ದಾರೆ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಎಂಥ ವ್ಯಕ್ತಿತ್ವ ಅವ್ರದ್ದು ಇದೆ ಅಂತ ನೀವು ತಿಳ್ಕೊಳ್ಳಿ ಇವರು ನಮಗೆ ಅಲ್ಲಿಂದ ಓದ್ತಾ ನಾವು ಓದಬೇಕು ಅನ್ನೋ ಆಪೇಕ್ಷೆಯಾಗಿ ವಿ ಎನ್ನಕ್ಕೆ ಹೋದ ತಕ್ಷಣವೇ ಒಂದು ಅರ್ಜಿ ಕಳಿಸ್ಕೊಟ್ರು ನಾವು ಅದನ್ನ ಅಪ್ಲಿಕೇಶನ್ ಭರ್ತಿ ಮಾಡಿದ್ದೀವಿ ಅಲ್ಲಿಂದ ಸ್ಕಾಲರ್ಶಿಪ್ ಮಂಜೂರಾಗಿ ಬಂತು ನಮ್ಮ ಅನುಭವ ನಾವು ಗುರುಗಳಾದ ಮೇಲೆ ಮುಂಬೈನಲ್ಲಿ ನಾವು ಹೋಗುವಾಗ ಅಲ್ಲಿ ಇದಿರುತ್ತೆ ಏನು ಸಾಮಾನು ಸಮಗ್ರ ಸಾಮಗ್ರಿಗಳನ್ನು ತಪಾಸಣೆ ಮಾಡತಕ್ಕಂಥದ್ದು ಇರುತ್ತೆ ಏನು ಹೇಳ್ತೀರಿ ಅದಕ್ಕೆ ಸೆಕ್ಯುರಿಟಿ ಚೆಕ್ ಆ ಸೆಕ್ಯುರಿಟಿ ಚೆಕ್ನಲ್ಲಿ ನಮ್ಮ ಪೂಜಾ ಸಾಮಗ್ರಿಗಳನ್ನು ಅಧಿಕಾರಿಗಳು ತೆರೆದು ನೋಡಿ ನಮ್ಮ ಪ್ರಶ್ನೆ ಮಾಡಿದರು ಸ್ವಾಮೀಜಿ ಹ್ಯಾವ್ ಗಾಟ್ ಎ ಪರ್ಮಿಷನ್ ಟು ಟೇಕ್ ದೀಸ್ ಪೂಜಾ ಆರ್ಟಿಕಲ್ಸ್ ವಿ ಐ ಮೀನ್ ಕಾಸ್ಟ್ ಐ ಮೀನ್ ಇವೆಲ್ಲ ಸಿಲ್ವರ್ ಇವೆಲ್ಲ ಇದ್ವು ಅದರಲ್ಲಿ ಬೆಳ್ಳಿ ಬೆಳ್ಳಿ ಬಂಗಾರ ಏನಿರಲಿಲ್ಲ ಬೆಳ್ಳಿ ಪೂಜಾ ಸಾಮಗ್ರಿಗಳು ತಾವು ಹ್ಯಾವ್ ಗಾಟ್ ಎ ಪರ್ಮಿಷನ್ ಅಂತ ಕೇಳಿದರು ನೋ ಐ ಡಿಂಟ್ ಹ್ಯಾವ್ ಎನಿ ಐಡಿಯಾ ಮೈ ಟ್ರಾವೆಲ್ ಏಜೆಂಟ್ ಟೋಲ್ ಮಿ ದಟ್ ಹ್ಯಾಡ್ ಟು ಜಸ್ಟ್ ಡಿಕ್ಲೇರ್ ವಟ್ ಎವರ್ ಹ್ಯಾವ್ ಬಿನ್ ವಟ್ ವಟ್ ಎವರ್ ಐ ಆಮ್ ಟೇಕಿಂಗ್ ದಿಸ್ ಈಸ್ ದ ಲೀಸ್ಟ್ ಆಫ್ ಪೂಜಾ ಆರ್ಟಿಕಲ್ಸ್ ಅಂತ ಕೊಟ್ವಿ ಅವ್ರು ಒಪ್ಲೇ ಇಲ್ಲ ಸ್ವಾಮೀಜಿ ಐ ಕಾಂಟ್ ಅಕ್ಸೆಪ್ಟ್ ಇಟ್ ಯು ಶುಡ್ ಹ್ಯಾವ್ ಟೇಕನ್ ದಿ ಪರ್ಮಿಷನ್ ಫ್ರಮ್ ದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಆರ್ ಬಿ ಐನಿಂದ ಪರ್ಮಿಷನ್ ತೊಗೋಬೇಕಾಗಿತ್ತು ನಾವು ನೋಡಪ್ಪ ಇದು ಹಿಂದೆ ಇದ್ರು ನಾವು ಪೂಜೆ ಮಾಡಬಲ್ಲವಿ ನಮ್ಮ ಪೂಜೆ ಅಲ್ಲಿ ಹೇಗೆ ಮಾಡ್ತೀವಿ ಅನ್ನೋದು ಪರದೇಶದಲ್ಲಿರ್ತಕ್ಕಂಥ ಶಿಷ್ಯರಿಗೆ ಗೊತ್ತಾಗಲಿ ಅದಕ್ಕೆ ತಗೊಂಡು ಹೋಗ್ತೀವಿ ಐ ಆಮ್ ನಾಟ್ ಎ ಬಿಸ್ನೆಸ್ ಮ್ಯಾನ್ ಲುಕ್ ಅಟ್ ಮೈ ಐಸ್ ನಾವು ವ್ಯಾಪಾರಿಗಳು ಇದನ್ನು ಮಾರಕ್ಕೆ ತಗೊಂಡು ಹೋಗ್ತಿದ್ದೀವಿ ಅಂತಂದರೆ ಅದನ್ನೇನು ಜಫ್ ಮಾಡ್ಕೊಂಡ್ಬಿಡು ನಾವು ಗುರುಗಳು ಧರ್ಮಗುರುಗಳು ಅಂತ ನಿನಗೆ ಅನಿಸಿದರೆ ನಮಗೆ ತೆಗೆದುಕೊಂಡು ಹೋಗಲಿ ಬಿಡು ಅಂತ ಹೇಳಿದ್ದೀವಿ ಲಿಸ್ಟ್ ತಗೋ ಆ ಅಧಿಕಾರಿ ಏನು ಹೇಳ್ದ ಸ್ವಾಮೀಜಿ ದ ಲಾ ಡಜಂಟ್ ಪರ್ಮಿಟ್ ಮೀ ಟು ಅಲೋ ಯು ಟು ಟೇಕ್ ದೀಸ್ ಆರ್ಟಿಕಲ್ಸ್ ಕಾನೂನು ಉಪಲ್ಲ ಆದರೆ ತಾವು ಧರ್ಮಗುರುಗಳು ಅಂತ ನನಗೆ ಮನಸ್ಸಿಗೆ ಬಂದಿದೆ ನಾನು ಕಣ್ಮುಚ್ಕೊಳ್ತೀನಿ ತಾವು ತೆಗೆದುಕೊಂಡು ಹೋಗಿ ಅಂತ ಹೇಳಿದೆ ಅರ್ಥವಾಗ್ತಾ ನಿಮಗೆ ಇದು ಈ ದೇಶದ ಧರ್ಮ ಪ್ರಜ್ಞೆ ಇಷ್ಟನ್ನು ಹೇಳಿ ಈಗ ಆಗಮಿಸಿದಂಥ ಯದುವೀರ ಒಡೆಯರವರನ್ನು ಮಹಾರಾಜರನ್ನು ನಿಮ್ಮೆಲ್ಲರ ಸದ್ಭಾವನೆಗಳಿಂದ ಅವ್ರನ್ನ ಬೀಳ್ಕೊಡೋಕ್ಕೆ ಬಯಸ್ತಾರೆ ಅವ್ರಿಗೆ ಹೋಗ್ತಾ ಇರೋದ್ರಿಂದ ಇಲ್ಲಿಗೆ ಬಂದವರನ್ನು ಮಾತಾಡಿಸ್ದೆ ಕಳಿಸ್ಬಾರ್ದು ಅಂತ ಹೇಳಿ ಕೊನೆಯಲ್ಲಿ ಮಾತನಾಡಬೇಕಾದಂಥ ನಾವು ಮಧ್ಯೆ ಪ್ರವೇಶ ಮಾಡಿ ಮಾತನಾಡಿದ್ದೀವಿ ಇನ್ನು ಇನ್ನು ಮುಂದೆ ಕಾನೂನೇನಾದರೂ ಇರಲಿ ಕಾನೂನು ಅದೊಂಥರ ಕತ್ತೆ ಅಂತ ಹೇಳ್ತಾರೆ ಆ ಕಾನೂನು ಏನಾದರೂ ಇರಲಿ ಈ ರಾಜಮನೆತನ ಭಾಳ ಭಾಳ ತ್ಯಾಗ ಭಾವನೆಯಿಂದ ರಾಜ್ಯಕ್ಕೆ ದ ತಮ್ಮ ಆಸ್ತಿಯನ್ನು ಆಡಳಿತವನ್ನು ವರ್ಗಾಯಿಸಿಕೊಟ್ಟ ಆ ಧಾರಾಳತನಕ್ಕಾಗಿ ಇರತಕ್ಕಂಥ ಕೇಸುಗಳನ್ನು ಎಲ್ಲ ಕೇಸುಗಳನ್ನು ವಾಪ ಯಾವ್ಯಾವ ಕೇಸುಗಳನ್ನು ತಗೊಳ್ತಾ ಇದ್ದಾರೆ ಕ್ಯಾಬಿನೆಟ್ ಡಿಸೈಡ್ಸ್ ಟು ವಿತ್ಡ್ರಾ ದೀಸ್ ಕೇಸಸ್ ಅಂತ ಪ್ರೈವೇಟ್ ಬೇಕಾದ್ರೆ ಹೇಳ್ತೀನಿ ನಿಮಗೆ ರೀಸೆಂಟ್ಲಿ ದಿ ಕ್ಯಾಬಿನೆಟ್ ಹ್ಯಾಸ್ ಡಿಸೈಡೆಡ್ ಟು ವಿತ್ಡ್ರಾ ದಿ ಕೇಸಸ್ ಆ ಥರ ಹೇ ಆ ತರಹ ವೈ ಕಾಂಟ್ ದಿ ಕ್ಯಾಬಿನೆಟ್ ವಿಡ್ಡ್ರಾ ಆಲ್ ದಿ ಕೇಸಸ್ ಫೈಲ್ಡ್ ಎಗೇನ್ಸ್ಟ್ ದಿ ಮಹಾರಾಜ ಬೊಮ್ಮಾಯ ಇವರೇ ಬೊಮ್ಮಾಯ ಇವ್ರೆ ಇತ್ತೀಚೆಗೆ ಕ್ಯಾಬಿನೆಟು ಮೂವತ್ತ್ನಾಲ್ಕು ಕೇಸ್ಗಳನ್ನು ವಿಡ್ಡ್ರಾ ಮಾಡಿದೆ ಕೋರ್ಟ್ನಿಂದ ಅದರ ವಿವರಣೆ ನಿಮಗೆ ಕೊಡ್ತೀವಿ ಹೀಗಿರುವಾಗ ಮಹಾರಾಜರ ಮೇಲೆ ಮಹಾರಾಣಿಯರ ಮೇಲೆ ಹಾಕಿರತಕ್ಕಂಥ ಕೇಸುಗಳನ್ನು ಕ್ಯಾಬಿನೆಟ್ನಲ್ಲಿ ಯಾಕೆ ನೀವು ವಿಡ್ರಾ ಆಗಲ್ಲ ಇದು ನೀವು ಕೇಳಬೇಕು ಇಷ್ಟು ಮಾತನ್ನು ಹೇಳಿ ಮಹಾರಾಜರನ್ನು ಈಗ ಅವರು ಎಂ ಪಿಗಳು ಇದ್ದಾರೆ ಆದರೆ ಎಂ ಪಿಗಳಂದ ನೋಡಲ್ಲ ಈಗಲೂ ಜನತೆ ಅವರು ನೋಡೋದು ಮಹಾರಾಜರು ಅಂತ ಹೇಳಿ ಈಗಲೂ ನೋಡ್ತಾರದು ಇವರ ತಾತನೂ ಕೂಡ ಮಹಾರಾಜರಾಗೇ ಕಾಣಿಸ್ತಾ ಇದ್ರೆ ಹೊರತು ಅವರು ಗವರ್ನರ್ ಆಗಿದ್ದರು ಮೊಟ್ಟ ಮೊದಲ ಗವರ್ನರ್ ಐ ತಿಂಕ್ ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಗವರ್ನರ್ ಮಹಾರಾಜರು ಜಯಚಾಮರಾಜನ ಬಡಿಯರು ಈ ಆತ್ಮೀಯ ಸಂಬಂಧವನ್ನು ನಮ್ಮ ಕರ್ನಾಟಕ ಸರ್ಕಾರ ಉಳಿಸ್ಕೊಳ್ಳಿ ಬೆಳೆಸ್ಕೊಳ್ಳಿ ಜನಹಿತ ಕಾಪಾಡಲಿ ಈ ರಾಜವಂಶವನ್ನು ಮನೆತನವನ್ನು ಗೌರವಿಸಲಿ ಅಂತ ನಾವು ಒತ್ತಿ ಒತ್ತಿ ಹೇಳಿ ಅವರನ್ನು ಈ ಹು ಹುಣ್ಣಿಮೆ ಮಹೋತ್ಸವದಿಂದ ಅವ್ರನ್ನು ಬೀಳ್ಕೊಡ್ತಾ ಇದ್ದೇವೆ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶಿವಶರಣರ ವಜ ಸಂಪುಟ